ಓಂ ಶ್ರೀ ಗುರುದೇವಾಯ ನಮಃ. SJ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ನಮ್ಮ ಚಿಕ್ಕೂರ್ಮಠ ಅಜ್ಜವರು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ. ಅವ್ರಿಗೂ ಕೂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ. ಅದರಂತೆ ಅಜ್ಜರ ಹೆಸರು ರಾಮಾಚಾರ್ಯ ಅಜ್ಜವರು ಬಹಳ ಚಂದ ಕತೆ ಹೇಳಿದ್ರು. ಅವರು ವಿಷಯಕ್ಕೆ ತಕ್ಕಂತೆ ಬಹಳ ಸುಂದರವಾಗಿರತಕ್ಕಂಥ ವಿಚಾರಗಳನ್ನ ತಮ್ಮೆಲ್ಲರಿಗೆ ನೀಡಿದ ರಾಮಾಚಾರ್ಯ ಅಜ್ಜವರಿಗೂ, ಬಹಳ ಸುಂದರವಾಗಿ ಸ್ವಲ್ಪ ಸಮಯದಲ್ಲಿ ತಮ್ಮ ಅನುಭವವನ್ನು ನೀಡಿರ್ತಕ್ಕಂಥ ಸರಸ್ವತಿ ಮಾತಾಜಿ ಅವರಿಗೂ, ಬಹಳ ಇಲ್ಲಿಯವರೆಗೆ ಬಹಳ ಸುಂದರವಾಗಿ ಒಂದು ನಮ್ಮ ಇಬ್ರಾಹಿಂ ಸುತಾರ್ ಅವರು ನಡೆಸಿಕೊಡ್ತಾ ಇದ್ರು ಅದನ್ನು. ಅದರಿಂದಲೇ ಅವರು ಅಷ್ಟು ಮೇಲ್ಗಡೆ ಬಂದ್ರು. ಅದರಂತೆ ಒಂದು ಸುಂದರ ಕಾರ್ಯಕ್ರಮವನ್ನು ಯಾವ್ರಿ ಗೂಗವಾಡಿ ಅವರು ಬಹಳ ಚಂದ ಒಂದು ಗುರು ಶಿಷ್ಯರ ಸಂವಾದವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ. ವೇದಿಕೆ ಮೇಲೆ ಆಸೀನರಾಗಿರುವ ಮುಧೋಳದಿಂದ ಆಗಮಿಸಿರುವ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಅವರಿಗೂ, ಇನ್ನೊಬ್ರು ನಮ್ಮ ಯಾರು ಗಣ್ಯಮಾನ್ಯರು ವೇದಿಕೆ ಮೇಲೆ ಕುಳಿತಿದ್ದಾರೆ ಅವರಿಗೂ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನ ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಮಠದ ಆಜುಬಾಜು ಗ್ರಾಮದ ದೂರದಿಂದ ಆಗಮಿಸಿರುವ ಎಲ್ಲಾ ಶಿವಶರಣ ಶರಣೆಯರು ನಿಮ್ಮೆಲ್ಲರಿಗೂ ವಂದನೆಗಳನ್ನ ಸಮರ್ಪಣೆ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತನ್ನ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಯಾಕೆ ಈ ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ, ಕಲಿಯುಗವು ದಾನವು ಶ್ರೇಷ್ಠ. ಕಲಿಯುಗದಲ್ಲಿ ಜಪ ಮಾಡೋದು ಕಷ್ಟ ಆಗ್ತದ, ತಪಸ್ ಮಾಡೋದು ಕಷ್ಟ ಆಗ್ತದ, ಶಾಸ್ತ್ರ ಪುರಾಣಗಳನ್ನ ಕೇಳೋದು ಕಷ್ಟ ಆಗ್ತದ ಅಂತ ತಿಳ್ಕೊಂಡು ವೇದವ್ಯಾಸ ಮಹರ್ಷಿಗಳು ಏನ್ ಮಾಡಿದ್ರ ಅಂದ್ರೆ, ಕಲಿಯುಗದಲ್ಲಿ ನೀವು ದಾನ ಒಂದು ಮಾಡ್ರಿ, ನಿಮಗೇನು ಬೇಡತಿರಲ್ಲ ಅದನ್ನು ಭಗವಂತ ಈತಾನ ಅನ್ನುವಂತ ಮಾತುಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದೇ ವಿಷಯವನ್ನ ಪೂಜ್ಯರು ಏನ್ ಸರ್ವಜ್ಞನ ತ್ರಿಪದಿಯನ್ನ ಇಟ್ಟುಕೊಂಡು ಬಂದಿದ್ದಾರೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ನೋಡ್ರಿ ಎಷ್ಟ್ ಚಂದ ಅದ ಇದು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ನಾವು ಕೊಡಾಕತ್ತೀವಿ, ಕೊಡುದಿಲ್ಲೇನ್ರಿ? ಎಲ್ಲಿ ಸಂಬಂಧದ ಅಲ್ಲಿ ಕೊಡ್ತಾ ಇದ್ದೀವೋ, ಎಲ್ಲಿ ಅದ 10,000ಕ್ಕೆ ಒಂದ್ 4,000 ಕಟ್ಕೊಂಡು ಬರ್ತದಲ್ಲ ಅಲ್ಲಿ ಕೊಡಾಕತ್ತೀವಿ, ಹೌದಿಲ್ರಿ? ಕೊಟ್ಟದ್ದು ತನಗೆ, ಅದು ತನಗೆ.
ಮತ್ತ ಕೊಟ್ಟದ್ದು ಅಳಿಯಾಕ ಕೊಡ್ರಲ್ಲ, ಕೊಟ್ಟದ್ದು ಅಳಿಯನಿಗೆ ಬಚ್ಚಿಟ್ಟದ್ದು ಅಳಿಯನಿಗೆ, ಮುಂದ್ ಬಡಗಿ ತಗೊಂಡ್ ಬರ್ತಾನ, ಹೌದಲ್ರಿ? ಮತ್ ಇದು ಬೇಡ ಅಂತಾರ, ಇದು ಕೊಡುದಲ್ಲ, ಇದು ಕೊಡುದೆ, ಆದ್ರೆ ಇದಕ್ ಪ್ರಯೋಜನ ಆಗ್ತದನಂದ್ರ ಇಲ್ಲ. ಕೊಟ್ಟದ್ದು ನಿನಗ ಬರ್ಬೇಕಾಗಿತ್ತು ಅಂದ್ರ ಸತ್ಪಾತ್ರ ದಾನೇನ ಭವೇತ್ ಸುಭಾಗ್ಯೋ. ನೋಡ್ರಿ, ಸತ್ಪಾತ್ರಗಳಿಗೆ ಕೊಡ್ಬೇಕು. ಕೊಡುದಂದ್ರೆ ಏನ್ ಎಲ್ಲಾರ ಕೊಡುದನ, ಕುಡ್ಕ ಕೊಡುದನ ಹೋಗಿ ಯಾವಾರ ಕೊಡೋದು ಗಟ್ರದಾಗ ಬೇಡ ಅವಂಗೂ ಅಲ್ಲ, ಅಳಿಯಾಗನು ಅಲ್ಲ, ಸಂಬಂಧಿಕರಿಗಲ್ಲ, ವ್ಯವಹಾರಗಳವು. ಅದು ನಿಮಗ ಪ್ರಯೋಜನ ಆಗ್ತದನಂದ್ರೆ ಇಲ್ಲ. ನಮಗ ಯಾವುದು ಪ್ರಯೋಜನ ಆಗ್ತದಂದ್ರೆ ಸತ್ಪಾತ್ರದಾನೇನ ಭವೇತ್ ಸುಭಾಗ್ಯೋ. ಇವತ್ ನಮ್ಮ ಮೈ ಒಳಗ ಚಲೋ ಬಟ್ಟಿ ಹಾಕಬೇಕಾಗಿತ್ತಂದ್ರೆ ಹಿಂದಿನ ಜನ್ಮದಾಗ ಕೊಟ್ಟಿವು, ಅದು ಕೊಟ್ಟದ್ದು ಇವಾಗ ಬಂದದ. ಇವತ್ ನಾವು ಮೈಯಾಗ ಬಂಗಾರ ಹಾಕೋಬೇಕಾಗಿದ್ರೆ ಹಿಂದಿನ ಜನ್ಮದಾಗ ಕೊಟ್ಟಿವು, ಅದು ಬಂದದ. ಇವತ್ತು 100 ಎಕರೆ ಅದಾವ, ಹಿಂದಿನ ಜನ್ಮದಾಗ ಕೊಟ್ಟಿವ್ ಅಂತೇಳಿ ಬಂದ್ ಹುಟ್ಟಿವಿ, ಇಲ್ಲೇ ಇರ್ಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಕೋಡಿ ಕೊಪ್ಪದ ಹುಚ್ಚರೇಶ್ವರ ಬಹಳ ದಿವ್ಯ ಜ್ಞಾನಿಗಳು. ಒಬ್ರು ಯಾರೋ ದಾರ ಕಟ್ಟಿ ಆಶೀರ್ವಾದ ಮಾಡೋ ದೇವ್ರ ಹೇಳ್ತಿದ್ದಂತ, ಅಲ್ಲಿ ಏನ್ ಮಂದಿ ಸಾಲಗಡಿತೆ ಅಂತ ಹೋಗಿ ಮಂದಿ ಸಾಲಗಡಿತೆ ಅಂತ ಬಂದ್ ಹೇಳಿದ್ರಂತವ್ರು. ಹುಚ್ಚಿರೇಶ್ವರ ಅಜ್ಜಾರಿಗೆ ಹೇಳಿದ್ರಂತ, ಹೆಂಗ್ರಿಯಪ್ಪ ದೇವ್ರ ದೊಡ್ಡ ದೇವ್ರ ಹೇಳಾಕತ್ತನ್ರಿ ಅಂದ್ರ ಅನ್ನುವತ್ಲೆ ಅವ್ರ ಅಂದ್ರತ್ತ, ಮಗ ನಾನು ನಾಳೆಯಿಂದ ದೇವ್ರ ಹೇಳ್ತೀನಿ ಅಂದ್ರ ಅನ್ನುವತ್ಲೆ ಬಂದು ಕಟ್ಟಿ ಕೂತ್ರು. ಮೊದಲೇ ಇದ್ದದ್ ಹೇಳವ್ರು ಇದ್ದದ್ದಿದ್ದಂಗ ಹುಚ್ಚಿರಪ್ಪನವ್ರ ದೇವ್ರ ಹೇಳಾಕತ್ತಾರ, ಹುಚ್ಚಿರಪ್ಪನವ್ರ ದೇವ್ರ ಹೇಳಾಕತ್ತಾರ. ಹೊತ್ಲೆ ಮಂದಿ ಪಾಳೆಗಡ್ತ್ರಿ, ಪಾಳೆಗಡ್ತಿ. ಅದ್ರಾಗ ಬಂದು ಒಳ್ಳೆದ ಒಬ್ಬ ಕೇಳಿದಂತ, ಯಪ್ಪ ನನ್ನ ಮನಿ ಒಳಗ ಒಂದ್ ರೊಟ್ಟಿ ಇಲ್ಲ, ಹೊಲ ಬೆಳೆವಲ್ಲು, ಬಡತನ ತುಂಬೇದ ಅಂದ್ರ. ಅವು ಇದ್ದದ್ದಿದ್ದಂಗ ಮಾತಾಡಾರ್ರಿ ಜ್ಞಾನಿಗಳವ್ರು. ಊಟ ಇಲ್ಲ, ಹೊಲ ಬೆಳೆವಲ್ದು, ಮಗನ ಹಿಂದಿನ ಜನ್ಮದಾಗ ಯಾರಿಗೂ ಒಂದ್ ರೊಟ್ಟಿ ಕೊಟ್ಟಿಲ್ಲ, ಅದಕ್ ನಿನಗ ಊಟ ಇಲ್ಲ ನಡಿ ಅಂದ್ರ. ಇದು ದೇವ್ರ ಹೇಳಿದ್ರಿ ಇದ್ದದ್ದಿದ್ದಂಗ. ಒಬ್ಬ ಬಂದಂತ ಮತ್ತೊಬ್ಬ ಬಂದ, ಯಪ್ಪ ನನ್ನ ಮಗಳಿಗೆ ವರ ಬರುವಲ್ಲು, ನನ್ನ ಮಗಳಿಗೆ ವರ ಬರುವಲ್ಲು ಅಂದ ತಕ್ಷಣ ಅವ ಹುಚ್ಚಿರಪ್ಪನವ್ರ ಅಂದ್ರಂತ, ಏ ಹಿಂದಿನ ಜನ್ಮದಾಗ ಯಾರ ವರ ಬರ್ದಿರ್ತಾರ, ಸುಳ್ಳು ಹೇಳುದ, ಹಂಗದಾಳ ಹಿಂಗದಾಳ ಇಂಥದ ಮಾಡ್ಕೋತ ಅಡ್ಡಾಡಾಳ, ಈಗೇನ್ ವರ ಬರ್ತಾವ ನಡಿ ಅಂದ್ರ. ಮತ್ತೆ ಹೆಂಗಪ್ಪ ಅಂದ್ ಗಟ್ಟಿ ಹಂಗ ಕಾಲಿಡ್ದಂತ, ಮಗನ ದಾನ ಮಾಡು, ಮೊದಲು ಪುಣ್ಯ ಕರ್ಮಗಳನ್ನು ಮಾಡು, ಗುರುಶಾಸ್ತ್ರಗಳನ್ನು ಕೇಳ, ಮುಂದಿನ ವರ್ಷ ಮದುವೆ ಆಕತ್ ಹೋಗಂತ ತಲೆ ಮೇಲೆ ಕೈ ಇಟ್ಟಂತ ನೋಡ್ರಿ ಹುಚ್ಚಿರೇಶ್ವರರು. ಅದಕ್ಕ ಯಾವನೋ ಬಂದಂತಪ್ಪ, ನಾ ಏನಾರ ಪಾಪ ಮಾಡೀನಿ, ಇಷ್ಟ ಕಪ್ಪಾಗಿ ಹುಟ್ಟಿನಿ ಅಂದ. ಎಲ್ಲಿ ತಿಳ್ಕೊಬೇಕು, ಇಷ್ಟ ಕಪ್ಪಾಗಿ ಹುಟ್ಟಿ ಅಂದ ಅವ್ರಂದ್ರತ್ತ, ಮಗನ ಹಿಂದಿನ ಜನ್ಮದಾಗ ಬರೀ ಮಂದಿ ಮುಖಕ್ ಮಸಿ ಹಚ್ಕೋ ಅಂತ ಅಡ್ಡಾಡಿ ಅದಕ್ ಕಪ್ಪಾಗಿ ಹುಟ್ಟಿ ಅಂದ. ಏನಿದು ಎಲ್ಲ, ಏನೇ ದೇವ್ರು ಎಲ್ಲಾರ ಏನು ಗುಂಡ ಹೋಗೋದು ಗಜಗ ಹೋಗೋದು ಕೇಳೋದ, ಇದ್ದದ್ದಿದ್ದಂಗ ಇದಕ್ಕೆ ಜ್ಞಾನ ಅಂತ ಕರ್ಕೊಂಡು ಬರ್ತಾರ. ಅದಕ್ಕ ಅಪ್ಪ ಅವ್ರ ಮೊನ್ನೆ ಒಂದ್ ಕಾರ್ಯಕ್ರಮದಾಗ ಹೇಳಿದ್ರಿ, 7 ದಿನ ಆಚೆ ಕಡೆ ಬಂದಿದ್ವಿ ನಾವು ಪುರಾಣಕ್ಕೆ.
ಅಪ್ಪವ್ರು ಜಗನ್ನಾಥ ಅಪ್ಪವ್ರು ಬಂದು ಹೇಳಿದ್ರು ಒಂದ್ ಮಾತು, ಏನು ಅಂತ ಕೇಳಿದ್ರೆ ಮಳೆಯಪ್ಪಯ್ಯ ಸ್ವಾಮಿಗಳು ಮೂಲ ಮಳೆಯಪ್ಪಯ್ಯ ಸ್ವಾಮಿಗಳು ಅವರ ಧರ್ಮ ಪತ್ನಿಯಾಗಿರ್ತಕ್ಕಂಥ ತಿಪ್ಪಮ್ಮನವರು. ಮಳೆಯಪ್ಪಯ್ಯನವ್ರು ಹೇಳಿದ್ರಂತ್ರಿ, ಮಳೆಯಪ್ಪಯ್ಯನವ್ರ ಬಗ್ಗೆ ಅಪ್ಪ ಅವ್ರು ಹೇಳಿದ್ರು, ಮಳೆಯಪ್ಪಯ್ಯನವರು ಶುದ್ಧ ವೇದಾಂತಿಗಳಾಗಿದ್ರು ಅಂತ ಹೇಳಿದ್ರು ಮಣ್ಣ ಸಭೆದೊಳಗ. ಅದಕ್ಕೆ ಕಾರಣ ಏನು ಅಂದ್ರೆ, ವೇದಾಂತ ಅಂದ್ರೆ ಸುಮ್ನೆ ಅಲ್ಲ, ದ್ವೈತ ಅದ್ವೈತ ಇದು ಪ್ರಶ್ನೆ ಬರಂಗಿಲ್ಲ. ವೇದಾಂತವನ್ನು ಓದಿದ್ರು, ವೇದಾಂತದ ಜ್ಞಾನ ಅವ್ರಿಗಿತ್ತು ಅನ್ನುವ ಮಾತನ್ನ ಪೂಜ್ಯ ಅಪ್ಪಂಗಳವ್ರು ಹೇಳಬೇಕಾಗಿತ್ತು. ಅಂದ್ರ ವೇದಾಂತ ಅವರು ಜ್ಞಾನಿಗಳಾಗಿದ್ರು. ಅದನ್ನು ಮತ್ತೆ ಈ ಕಲಿಯುಗದ 21ನೇ ಶತಮಾನದಲ್ಲಿ ಮತ್ತದನ್ನ ಮಠಗಳಲ್ಲಿ ವೇದಾಂತವನ್ನು ತಂದವರು ಯಾರು ಜಗತ್ತಿನಾಗ ಅಂದ್ರೆ ಜಗನ್ನಾಥ ಮಹಾಸ್ವಾಮಿಗಳು. ನೋಡ್ರಿ, ನೀವು ಬರೀ ಹುಗ್ಗಿ ಉಂಡು ತೇರ ಮನೆ ಕಡೆ ಹೋಗಿ ಬಿಡ್ತಿತ್ತು. ಕೇಳಿ ಇಷ್ಟೆಲ್ಲಾ ಮಾಡುದು, ಊಟ ಹಚ್ಚಿಟ್ಟಾರ್ರಿ, ಊಟ ಹಚ್ಚಿಟ್ಟಾರ, ಬೆಳ್ಳಿ ತಾಟ ಹಾಕ್ಯಾರ, ತುಪ್ಪ ಸುರ್ವ್ಯಾರ, ಉಣ್ಣುದು ನಿಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ. ಇಷ್ಟೆಲ್ಲಾ ಮಾಡ್ಯಾರ, ಸುಮ್ಮನೆ ಅಡ್ಡಾಡೋದ್ರೆ ಏನಾಯ್ತು? ಅದಕ್ಕಂತ ಶ್ರೇಷ್ಠವಾಗಿರುವಂತಹ ಕೆಲಸವನ್ನ ಪೂಜ್ಯ ಜಗನ್ನಾಥ ಅಪ್ಪಗಳು ಮಾಡಿಕೊಂಡು ಬರ್ತಾ ಇದ್ದಾರೆ. ಒಂದು ಘಟನೆ, ಜಗದ್ಗುರು ಸಿದ್ಧಾರೂಢರು ಗದಗಿನ ಶಿವಾನಂದರು ಕೇವಲ ಜ್ಞಾನವನ್ನು ಉಪದೇಶ ಮಾಡಿದರು. 15, 16ನೇ ಶತಮಾನದಲ್ಲಿನೇ ಯಾವ ಬಡವರು, ಹಿಂದುಳಿದವರು, ರೈತರ ಉದ್ಧಾರವನ್ನ ಕೇವಲ ಮಾಡಾಕ್ ಹುಟ್ಟಿ ಬಂದವರೇ ಮಳೆಯಪ್ಪ ಅಜ್ಜವನವ್ರಿ. ವರುಣನ ಅವತಾರವೇ ಮಳೆಯಪ್ಪ ಅಜ್ಜವನ ಆಗಿ ಬಂದ್ರು. ಆ ಒಂದು ಶಾಂತಿ, ಅವರ ಕ್ರಾಂತಿ ತಿಪ್ಪಮ್ಮ ತಾಯಿ ಅವರು ಹಾಕಿ ಕೊಟ್ರವರು ನಿಯಮವನ್ನ, ನೀತಿಯಿಂದ ಹಿಂಗೇ ನಡಿಬೇಕು ಅಂತ. ಹೆಣ್ಮಕ್ಳು ಇವತ್ತು ರಾತ್ರಿ 12 ಗಂಟೆಕ 600-700 ಜನ ಆರತಿ ತಗೊಂಡು ಬರ್ಬೇಕಾಗಿತ್ತು ಅಂದ್ರೆ ತಿಪ್ಪಮ್ಮ ತಾಯಿ ಅವರು ಹಾಕಿ ಕೊಟ್ಟಿರ್ತಕ್ಕಂತಹ ನೀತಿಯ ಮಾರ್ಗ ಇದು. ಆ ಸಂಪ್ರದಾಯ ಮುಂದುವರ್ಕೊಂಡು ಬಂದದ. ಚಿತ್ತರಿಗೆ ವಿಜಯ ಮಹಾಂತೇಶ ಸ್ವಾಮಿಗಳು ದೊಡ್ಡ ದಿವ್ಯ ಜ್ಞಾನಿಗಳು. ಇನ್ನೂ ಪಟ್ಟಕ್ಕಾಗಿದ್ದಿಲ್ಲ ಅಂತ ಅವಾಗಿನ ಕಾಲದೊಳಗ ಅಂಬಾಸಿಡರ್ ಕಾರ್ ತಗೊಂಡು ಬರಾಕತ್ತಿದ್ರಂತ, ಹೂಲ್ಗಿರಿ ಹೊಂಟಿದ್ರಂತ ಅವ್ರು. ಚರಿತ್ರೆ ಒಳಗ್ ಬರ್ತದ. ಅಂಬಾಸಿಡರ್ ತಗೊಂಡು ಹೂಲ್ಗಿರಿಗೆ ಹೋಗುವ ಗೂಡೂರು ಮುಂದ ಶಾಖಾ ಮಠ ಇದು. ಗಂಗಾಧರ ಅಜ್ಜ ಅವ್ರ ಶಾಖಾ ಮಠ ಇಲ್ಲದ ರೋಡ್ನ್ಯಾಗ ಬರುತ್ತಲೆ ಪೆಟ್ರೋಲ್ ಡೀಸೆಲ್ ಅನ್ನ ಪೆಟ್ರೋಲ್ ಆಗಿ ನಿಂತಂತ್ರಿ, ಡೀಸೆಲ್ ಆಗಿ ನಿಂತಂತ ಗಾಡಿ. ಅವಾಗ ಎಲ್ಲಿ ಈಗೇನು ಮೊಳಕ್ ಒಂದೊಂದು ಡೀಸೆಲ್ ಪಂಪ್ ಅದ, ಅವಾಗ ಎಲ್ಲಿ ಬರ್ಬೇಕ್ರಿ? 50-100 ಕಿಲೋಮೀಟರ್ ಎಲ್ಲರ ಒಂದೊಂದು ಪಂಪು, ಎಣ್ಣೆ ಸಿಗ್ಲಿಲ್ಲ. ಆವಾಗ ಹಿಂಗ್ರ ಚಿತ್ರಗಿ ಮಠಕ್ಕ ಪೀಠಕ್ಕಾಗುವಂತ ಮಹಾನ್ ದಿವ್ಯ ಜ್ಞಾನಿಗಳು ಎಣ್ಣೆ ಆಗಿ ನಿಂತದ ಆದ ತಕ್ಷಣ ಗಂಗಾಧರ ಅಜ್ಜವ್ರು ಓಡ್ ಆದ್ರಂತ್ರಿ. ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ, ಯಪ್ಪ ನಿಂದೊಂದು ಸಣ್ಣ ಮಠ ಐತೆ ಅನ್ನೋದು ಗೊತ್ತಿಲ್ಲ ಅಂತಂದೆ, ಬಾ ಅಂತೇಳಿ ಅವ್ರನ್ನ ಕರ್ಕೊಂಡು ಬಂದು ಅತಿಥಿ ದೇವೋಭವ, ಅತಿಥಿ ಸತ್ಕಾರ ಮಾಡಿ ಅವ್ರಿಗೊಂದು ರೊಟ್ಟಿ ಪ್ರಸಾದ ಮಾಡಿ ನೀರು ಕುಡಿಸಿ ನಂತರ ಯಪ್ಪ ಇದು ಯಾವುದೂ ಬೇಡ, ನನಗೆ ರೊಟ್ಟಿ ಬೇಡ, ಊಟ ಬೇಡ, ಗಾಡಿ ಡೀಸೆಲ್ ಇಲ್ಲ, ಏನ್ ಮಾಡ್ಲಿ ಅಂದ ತಕ್ಷಣ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಪ್ಪ ಅಂತ ಹೇಳಿ ಬಂದ ಯಾವ ಕುಂಭ ನೋಡ್ರಿ, ಗಂಗಾ ಪೂಜೆ, ಯಾವ ಜಲದೇವತೆ ಪೂಜೆ ಮಾಡಿದ ಅದನ್ನ ಕೊಡ ತಗೊಂಡ್ರಂತ ಶಿಷ್ಯಾಗ. ಶಿಷ್ಯಾಗ ತುಂಬಿದ ಕೊಡ ತಗೊಂಡು ಹೋಗಿ ಅಟ್ಟ ಅದನ್ನ ಬಾಯಿ ಬಿಚ್ಚರ ಅಂದ್ರ ಟ್ಯಾಂಕಿನ ಬಾಯಿ ಬಿಚ್ಚಿ ಕೈ ಒಳಗೆ ಹಿಡ್ಕೊಂಡು ಹೇಳ್ತಾ ಇದ್ದಾರೆ, ಇದುವರೆಗೆ ಜಲದೇವತೆ ವರುಣ ದೇವ ನಿನ್ನ ಕೃಪಾ ಆಶೀರ್ವಾದ ಇತ್ತಪ್ಪ, ಈ ಜಲ ಏನಾಗ್ಲಿ ಅಂದ್ರೆ ಇವತ್ತು ಅಗ್ನಿದೇವನ ಕೃಪಾ ಆಗಿ ಇಂಧನ ಆಗ್ಲಿ ಅಂತ ಸ್ಮರಣ ಮಾಡಿ ಆ ಟಾಕಿಗೆ ಸುರಿದ ಪ್ಯಾಕ್ ಮಾಡಿ ಚಾಲು ಮಾಡ್ರಿ ಅಂದ್ರೆ ಗಾಡಿ ಚಾಲು ಆಯ್ತಂತ ನೋಡ್ರಿ. ಇದು ಸದ್ಗುರು ಪರಂಪರೆಯ ಒಂದು ಗೂಡೂರಿನ ಗಂಗಾಧರ ಸ್ವಾಮಿಗಳು ಮಾಡ್ಕೊಂಡು ಬಂದಿರತಕ್ಕಂತ ಪವಾಡ. ಆಶ್ಚರ್ಯ ಆಯ್ತು ಅವ್ರಿಗೆ. ಯಪ್ಪ ಏನಿದು ಅಂತಂದಾಗ, ಹೋಗ್ರಿ ನೀವು ಹೂಲಿಗೇರಿ ಹೋಗಿ ಮರಳಿ ಇಲ್ಲಿಗೆ ಬರುತ್ತ ನಾನು ಏನೂ ಆಗಂಗಿಲ್ಲ ಅಂದ್ರಂತ. ಅದ ಪ್ರಕಾರ ಹೋಗಿ ಮತ್ತ ಅಲ್ಲಿಗೆ ಬಂದು ಅದು ಗಾಡಿ ನಿಂತಂತ ಮುಂದೆ ಎಣ್ಣೆ ತಂದು ಹಾಕೊಂಡು ಆದ್ರಂತ. ಅದ ಋಣ ನೋಡ್ರಿ, ಕೊಟ್ಟದ್ದು ಏನದು, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಅಪಗೋಳು ಒಂದು ಬಿಂದಿಗೆ ಜಲದೇವತೆಯನ್ನ ಅಗ್ನಿದೇವನ ಸ್ಮರಣ ಮಾಡಿ ಹಾಕಿ ಕಳಿಸ್ತಾ ಇದ್ದಾರ. ಮುಂದ ಅವ್ರಿಗೆ ಕಾಯಂ ಹೊಡ್ಯಾಕತ್ತಿ ಮನಸ್ಸಿನ್ಯಾಗ, ಇದನ್ ಋಣ ಹೆಂಗ್ ಮುಟ್ಟಿಸ್ಲಿ, ಇದನ್ ಋಣ ಹೆಂಗ್ ಮುಟ್ಟಿಸ್ಲಿ ಅಂತೇಳಿ. ಮುಂದ ಅವ್ರು ಒಂದು ಕೊಡ ಏನು ಜಲದೇವತೆ ಇಂಧನ ಡಿಸೈಲ್ ಮಾಡಿದ್ರಲ್ಲ, 5 ಕೊಡ ತುಪ್ಪಗಳನ್ನು ತಗೊಂಡು ಮಠಕ್ಕೆ ಬಂದ್ರಂತವ್ರು. ಏನ್ ಆಶ್ಚರ್ಯ ಇದು ನೋಡಿ, ಕೊಟ್ಟದ್ದು ತನಗೆ, ಎಲ್ಲಿ ಹೋಗಂಗಿಲ್ಲ ಅಂತ ಮಹಾನ್ ಪುರುಷರು ಆ 5 ಕೊಡ ತುಪ್ಪ ತಗೊಂಡು ಬಂದು ಏನು ಮಾಡಿದ್ರು ಅಂದ್ರ, ಮಳೆರಾಜನ ಪಂಕ್ತಿ ಒಳಗೆ ಎಲ್ಲರೂ ಆ ವರ್ಷ ಬರ ಬಿದ್ದು ಏನೂ ಇದ್ದಿದ್ದಿಲ್ಲ ಅಂತ. ಅವಾಗ ಹೆಂಗ್ರಿ ಅಪ್ಪ ಮಾಡೋಣ ಅಂದಾಗ, ಮಾಡ್ರಿ, ನೀರಿಲ್ಲ, ನೀರಲ್ಲಿ ವರ್ಷ ತುಪ್ಪನ ಉಣ್ಣು ಅಂದ್ರಂತ ಅವ್ರು. ಆ 5 ಕೊಡ ತುಪ್ಪ ಬಂದ ಎಲ್ಲರಿಗೂ ಪಂಕ್ತಿಯಲ್ಲಿ ಬಂತಂತ ಬರ್ತದ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಬಚ್ಚಿಡ್ರಿ ನೀವು ಬ್ಯಾಂಕ್ನ್ಯಾಗ ಇರ್ರಿ, ಡಿಪಾಸಿಟ್ ಮಾಡ್ರಿ, ಬಂಗಾರ ತಂದಿಡ್ರಿ, ಟ್ಯಾಕ್ಸ್ನವ್ರು ಬಂದ್ರಂದ್ರಿ ಪರರಿಗೆ ಒಟ್ಟು ತಗೊಂಡ್ ಹೊಕ್ಕ. ಮಣ್ ನೋಡ್ರಿ, ಒಬ್ಬ ಹೆಣ್ಮಗಳು, ಒಂದ್ 25 ವರ್ಷದ ಹೆಣ್ಮಗಳು 14 ಕಿಲೋ ಬಂಗಾರ ಸೊಂಟಕ್ ಕಟ್ಕೊಂಡ್ ಬಂದ ದುಬೈದಾಗ ಇದ್ದ. ಆಕಿ ಎಲ್ಲಿ ಮಾಡೋರು 14 ಕೆಜಿ ರೀ, ಆಕಿ ಒಂದು ಕೊಡ ನೀರ್ ನಿಗಿಯಂಗಿಲ್ಲ ನಟಿ. 14 ಕೆಜಿ ಬಂಗಾರ ತಗೊಂಡ್ ಬಂದ, 35 ಸಲ ಹೋಗಿ ಬಂದ ದುಬೈಕ. ಒತ್ತಟ್ಟಿಗಿದ್ದ ಹಾಕಕತ್ತಾರ ನೋಡಿ ಈಗ. ಒತ್ತಟ್ಟಿಗಿದ್ದ ಎಷ್ಟು ಸಲ ಬಂದಿಯವ ನೀನು, 20 ಕೋಟಿ ರೂಪಾಯಿ ಟ್ಯಾಕ್ಸ್ ಎಗರ್ಸಿ ಅಂತೇಳಿ ಒಳಗ್ ಹೋಗದಾರ.
ಅದಕ್ಕೆ ಬಚ್ಚಿಟ್ಟದ್ದು ಪರರಿಗೆ. ಅಕ್ರಮನ ಏನಾರ ಸಂಪಾದನೆ ಮಾಡ್ತಾನೆ ಅಂದ್ರ ಅದು ನಿಂದ್ರಂಗಿಲ್ಲ. ಅದಕ್ಕೆ ಸತ್ಪಾತ್ರ ದಾನೇನ ಭವೇತ್ ಸುಭಾಗ್ಯೋ. ಇವತ್ತು ನೀವೇನು ಕೊಟ್ಟಿವಲ್ಲ ನಮಗ್ ಶಿರವಂತಿಗೆ, ಭಗವಂತ ಕೊಟ್ಟಾನಲ್ಲ ಹಿಂದಿನ ಜನ್ಮದ್ದು. ಸತ್ಪಾತ್ರ ದಾನೇನ ಭವೇತ್ ಸುಭಾಗ್ಯೋ, ಭವೇತ್ ಸುಭಾಗ್ಯೋ ಕರೋತಿ ಪುಣ್ಯಂ. ಮುಂದನು ಕೂಡ ಈ ದೇಹ ಪಾತ ನಂತರ ನಾವು ಶ್ರೀವಂತಿಕೆಯಲ್ಲೇ ಜನ್ಮವೆತ್ತಬೇಕಾಗಿತ್ತಂದ್ರ ಕರೋತಿ ಪುಣ್ಯ ಮತ್ತ ಕೊಡ್ರಿ, ಈಗ ಮತ್ತ ಕೊಡ್ರಿ. ಪುನರೇವ ಪುಣ್ಯ ಪುನರೇವ ಭಾಗ್ಯ. ಮತ್ ನೀವೇನ್ ಮಾಡಿದ್ರ ಅಂದ್ರೆ ಮತ್ತೆ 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 ನೀವು ದಾನ ಮಾಡ್ರಿ, ಮತ್ತೆ ಮತ್ತೆ ನಿಮಗೆ ಈ ಭಾಗ್ಯ ನಿಮ್ಮ ಮನೆಗೆ ಬರ್ತದ. ಶ್ರೀವಂತರ ಹೊಟ್ಟೆ ಹುಟ್ಟತ್ರಿ, ಬಂಗಾರ ಚಮಚೆ ಬಾಯಾಗ ಇಟ್ಟುಕೊಂಡು ಜಗದಾಗ ನಾವು ಹುಟ್ಟಬೇಕಾಗಿತ್ತು ಅಂದ್ರೆ ನೀವು ಕೊಡ್ರಿ. ಲಾಸ್ಟಿಗೆ ಹೇಳ್ತಾರ ಅವರು, ಪುಣ್ಯಾತ್ ವಶಾತ್ ಮೋಕ್ಷಂ ಪ್ರಯತಿ ಅಂತ ಮಾತ್ರಿ. ಮುಂದೊಂದು ದಿನ ನಿಷ್ಕಾಮ ಆಗಿ ಆ ಪುಣ್ಯದ ಫಲದಿಂದ ಏನಾಗ್ತದ ಅಂದ್ರೆ ಕೊನೆಗೆ ಈ ಸಂಸಾರ ಸಾಕಂದ್ರ ಮೋಕ್ಷವು ಕೂಡ ಆಗ್ತದ ಅನ್ನುವಂತ ಮಾತುಗಳನ್ನ ಹೇಳ್ಕೊಂಡು ಬರ್ತಾರ. ಇಲ್ಲದವ್ರು ಇಲ್ಲ ಅಂದ್ರೆ ಬೇಡ ಅನ್ನಂಗಿಲ್ಲ, ಇಲ್ಲದವ್ರು ಇಲ್ಲ ಅಂದ್ರೆ ಬೇಡ ಅನ್ನೋ ಪ್ರಶ್ನೆ ಬರಂಗಿಲ್ಲ. ಇದ್ದಿಲ್ಲ ಅಂದ್ರೆ ದೊಡ್ಡ ದೋಷ ಬರ್ತದ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನ ಮಂತ್ರಿ, ರೈಲ್ವೆ ಮಂತ್ರಿಗಳು ಮೊದಲು, ಆಮೇಲೆ ಪ್ರಧಾನ ಮಂತ್ರಿ, ರೈಲ್ವೆ ಮಂತ್ರಿಗಳಾಗಿದ್ರಂತ ಇಡೀ ದೇಶದ್ರಿ. ಒಬ್ಬ ಮಂತ್ರಿ, ಒಬ್ಬ ಬ್ರಾಹ್ಮಣ ಹೆಣ್ಮಗಳು ಬಂದ್ಲತ್ ಮನಿಗೆ. ಯಪ್ಪ, ಇನ್ನು 3 ದಿನದೊಳಗ ನಮ್ಮ ಮಗಳ ಮದುವೆ ಅದ, ನಮ್ಮ ಮಗಳ ಮದುವೆ ಅದ, ಒಂದ್ 10 ರೂಪಾಯಿ ಸಾಲ ಕೊಡ್ರಿ ಅಂದ್ರ. ಒಂದ್ ಎಷ್ಟು, ಒಂದ್ 35 40 ವರ್ಷದಿಂದ 10 ರೂಪಾಯಿ ಸಾಲ ಕೊಡ್ರಿ ಅಂದ್ರ. ಅವಾಗ ಅವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಅಂದ್ರಂತ, ನಮ್ಮ ಕಡೆ ಎಲ್ಲಿ ದುಡ್ಡು, 30 ರೂಪಾಯಿ ಪಗಾರ ಇತ್ತಂತ ಅವ್ರು ಮಂತ್ರಿಗಳಿಗೆ. 30 ರೂಪಾಯಿ ಅವಾಗಿನ ಕಾಲದಾಗ 30 ರೂಪಾಯಿ ನಮಗ್ ಪಗಾರ ಬರ್ತದ, ನಾವು ಪೇಪರ್ದವ್ರಿಗೆ ಕೊಡ್ಬೇಕು, ಹಾಲಿನವ್ರಿಗೆ ಕೊಡ್ಬೇಕು, ಮನಿ ಬಾಡಿಗೆ ಕೊಡ್ಬೇಕು, ನಮಗ್ ಹೊಟ್ಟಿಗೆ ಬಟ್ಟಿಗೆ ಆಗಿ ನಮಗ್ ದುಡ್ಡು ಉಳಿಯಂಗಿಲ್ಲ, ನಮ್ ಕಡೆ ದುಡ್ಡಿಲ್ಲ ಅಂದ್ರ. ಮಂತ್ರಿ ಮನ್ಯಾಗ 10 ರೂಪಾಯಿ ಇಲ್ಲ. ಆವಾಗ ಅವ್ರ ಲಲಿತಾ ಅವ್ರ ಹೆಂಡತಿ ಆ ಹೆಣ್ಮಗಳನ್ನು ಒಳಗ್ ಕರೆದ್ರಂತ. ಕರುಣಾ ನೋಡ್ರಿ ಹೆಂಗ ಆಗ್ತದ, ಎಷ್ಟು ನೋವಾಗಿರ್ಬೇಕು ಮಗಳ ಮದುವೆಗೆ 10 ರೂಪಾಯಿ ಕೇಳಾಕ್ ಬಂದಾಳ, ಇಲ್ಲ ಅಂತಾರಂದ್ರ ಒಳಗ ಕರ್ಕೊಂಡು ಹೋದ್ರ ಲಲಿತಾಜಿ ಅವ್ರು. ಕರ್ಕೊಂಡು ಹೋಗಿ ಚಾ ಪುಡಿ ಡಬ್ಬ್ಯಾಗ, ಸಾಸ್ಮಿ ಡಬ್ಬ್ಯಾಗ 1 ರೂಪಾಯಿ 2 ರೂಪಾಯಿ ತೆಗದ್ರ 10 ರೂಪಾಯಿ ಆತಂತ್ರಿ ಅದು. ಆ 10 ರೂಪಾಯಿಗಳನ್ನು ಕೊಟ್ರ ಅವ್ರು. ಆವಾಗ ಗಂಡ ಕೇಳ್ತಾನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಈ 10 ರೂಪಾಯಿ ನಿನಗೆ ಎಲ್ಲಿಂದ ಬತ್ತು ಅಂತ. ಗಂಡನ ಹೆಂಡತಿ ಕೇಳ್ಬೇಕು, ಹೆಂಡತಿನ ಗಂಡ ಕೇಳ್ಬೇಕು. ಕೇಳಾಕ್ ಲಗಾಮ್ ಇರ್ಲಿಲ್ಲ ಅಂದ್ರ ಅವ್ ಅಲ್ಲಿ ಜೈಲಿಗೆ, ಇವ್ ಇಲ್ಲಿ ಜೈಲಿಗೆ ರೀ. ಆವಾಗ ಹೆಂಡತಿ ಹೇಳಿದ್ಲತ್, ತಿಂಗಳ 30 ರೂಪಾಯಿ ನೀವು ನನ್ನ ಕೈಯಾಗ ಕೊಡ್ತಿದ್ರಿ, ಹಾಲ್ನ್ಯಾಗ ಒಂದ್ 4ನೇ, ಮೊಸರ್ನ್ಯಾಗ 4ನೇ, ಅದ್ರಾಗ ಇದ್ರಾಗ ಕಾಯಿಪಲ್ಯದಾಗ 4 4ನೇ ಉಳಿಸಿ 10 ರೂಪಾಯಿ ಉಳದೈತ್ರಿ ಅಂದ್ರ. ಆ 10 ರೂಪಾಯಿ ಮದ್ವಿಗೆ ಕೊಟ್ಟಿನ್ರಿ ಅಂದ್ರೆ ಆಗಿಂದಾಗ ವೈಟ್ ಪೇಪರ್ ತಗೊಂಡ್ ಪತ್ರ ಬರ್ದ್ರಂತ ಅವ್ರ ರಾಷ್ಟ್ರಪತಿ.
ವೈಟ್ ಪೇಪರ್ನಾಗ ರಾಷ್ಟ್ರಪತಿ ಪತ್ರ ಬರೆದ್ರಂತ. ಏನು ಅಂದ್ರೆ, ನೀವು 30 ರೂಪಾಯಿ ಕೊಡಾಕತ್ತಿರ್ಲ, ನನಗ್ ವಜ್ಜಾಗ್ಯದ, ನನಗ್ ಹೆಚ್ಚಾಗಕತ್ತದ, ನನ್ನ ಸಂಸಾರಕ್ಕಾಗಿ ಉಳಿಯಾಕತ್ತದ, ಮುಂದಿನ ತಿಂಗಳು ನನಗೆ 20 ರೂಪಾಯಿ ಪೇಮೆಂಟ್ ಹಾಕ್ರಿ, 10 ರೂಪಾಯಿ ಕಟ್ ಮಾಡ್ರಿ ಅಂತೇಳಿ ಪತ್ರ ಬರೆದ್ರಂತ ನೋಡ್ರಿ ರಾಷ್ಟ್ರಪತಿ ಭವನ. ಏನ್ ಆಶ್ಚರ್ಯ ಇದು. ಇವತ್ತು ಹೋಗ್ರಿ ಒಬ್ಬೊಬ್ರು ಮಂತ್ರಿಗಳ ಮನಿ ನೀವು ಚೆಕ್ ಮಾಡಿದ್ರಿ ಅಂದ್ರ ಇಡೀ ಕರ್ನಾಟಕನ ಒಂದೊಂದ್ ದಿನ ಒಂದೊಂದ್ ತಿಂಗಳು ಕುಂತಿನಬಹುದು. ಅಂದ್ರೆ ಇಲ್ಲ, ನನ್ನ ಉದ್ದೇಶ ಏನಂದ್ರೆ, ಇಲ್ಲ ಅಂದ್ರೆ ಇರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ದೇವರು ಕೊಟ್ಟ ಕಾಲ, ಶಿವ ಕೊಟ್ಟ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ. ಪರಿಣಾಮ ಅಂದ್ರೆ ಅದು ಡಬಲ್ ಆಕತಿ ನೀವು ಕೊಟ್ಟದ್ದು. ಪದವಕ್ಕು ಅಂದ್ರೆ ಕೀರ್ತಿ ಬರ್ತದ. ಸೂರ್ಯ ಚಂದ್ರರು ಇರುವವರೆಗೆ ದಾನ ಸೂರ್ಯ ಎಂದ ದಾನ ಮಾಡ್ಯಾನ್ರಿ. ಈ ಸೂರ್ಯ ಚಂದ್ರ ಇರುವವರೆಗೆ ದಾನ ಸೂರ್ಯ ಕರ್ಣಂದ ಹೇಳ್ಬೇಕು. ಅವೇನ್ ಮಹಾರಾಜನ ಒಬ್ಬನ ಕೈಯಾಗಿದ್ದಂತ ಮಂತ್ರಿ. ಕಾರಣ ಏನು ಅಂತ ಕೇಳಿದ್ರೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಏನಾಗ್ತದ ಅಂದ್ರೆ ಇನ್ನೊಬ್ಬರಿಗೆ ಹೋಗ್ತದೆ. ದೇಹಪಾತ ಆದ್ರಪ್ಪ ಇನ್ನೊಬ್ಬರಿಗಲ್ರಿ. ಈಗ ನೀವು ಐತಪ್ಪ ನಮ್ ಕೋಟಿಗಟ್ಟಲೆ ನಿಮ್ಮ ದೇಹ ನಮ್ಮ ದೇಹ ಹೋದು ಅಂದ್ರೆ ಅದು ಪರರಿಗೆ ಅಲ್ಲ. ಅದಕ್ಕೆ ನಮಗ ಮುಂದಿನ ಜನ್ಮಕ್ಕಾಗ್ಲಿ ಈ ಜನ್ಮದಾಗಲಿ ನಮಗ ಸುಖವನ್ನ ಉಂಟು ಮಾಡುವುದು ಯಾವುದು ಅಂದ್ರೆ ದಾನ. ದೀಯತೆ ಇತಿ ದಾನಂ, ಇನ್ನೊಬ್ಬರಿಗೆ ನೀಡುವುದಕ್ಕೆ ದಾನ ಅಂತ ಕರಿತಾ ಇದ್ದಾರೆ. ಇನ್ನೂ ಪೂಜ್ಯ ಅಪ್ಪಂಗಳವ್ರು ಬಹಳ ಅದಾರ. ಅಮ್ಮವರು ಮುಂಜಾನೆ ಲಘುನ ಬಂದಾರ. ಪೂಜ್ಯ ಅಪ್ಪ ಅವರು ಅದು ದೂರನಿಂದ ಬಂದಿರ್ತಾರ. ಯಾಕಂದ್ರೆ 2 ಗಂಟೆಗೆ ಮಾತ್ ಪ್ರಸಾದ, 2:30 ಪ್ರಸಾದ ಅದು ಚಾಲು ಆಗ್ತಾ ಇದ್ದಾವ. ಇನ್ನೂ ಅನೇಕ ಮಹಾತ್ಮರ ಮಾತುಗಳನ್ನ ನಾವು ನೀವು ಕೇಳಿ ಈ ಮನುಷ್ಯ ಜನ್ಮವನ್ನ ಪಾವನ ಮಾಡಿಕೊಳ್ಳೋಣ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆದ ಸುಮ್ಮ ಹೋಗಬಾರದು. ನೋಡಿ ಅವ್ವಾರ ಅವ್ರಿಗೆ ಎಲ್ಲರಿಗೂ ಹೆಂಗ ಪ್ರಸಾದ ಕೊಡ್ತಾ ಇದ್ದಾರಲ್ಲ, ನಾವು ಏನಾದರೂ ಅವ್ರ ಕೈಗೆ ಕೊಟ್ಟು ನಮಸ್ಕಾರ ಮಾಡಿ ಹೋದ್ವಿ ಅಂದ್ರ ಅದು ನಿಜವಾಗಿರ್ತಕ್ಕಂಥ ದಾನ ಆಗ್ತದ ಅಂತ ಹೇಳಿ ಈ ಎರಡು ಮಾತುಗಳನ್ನ ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ. ನಮ್ಮ ಇವ್ರು ನಮಗ ಹೇಳ್ಯಾರ ಅದನ್ನ. ನಮ್ಮ ಇವರು ಸಿಂಧೂರಿನ ನಮ್ಮ ಮಹಾದೇವ ಅಜ್ಜ ಅವರು ಕೂಡ ನೋಡ್ರಿ, ದೂರದಿಂದ 100-170 ಕಿಲೋಮೀಟರ್ ಸಿಂಧೂರ್ ಲಕ್ಷ್ಮಣನ್ ನೋಡಿದ್ರೇನು ಕೇಳಿರ ಹೆಸರು. ಅಂತಹ ಒಂದು ಗ್ರಾಮದವ್ರು. ಅಲ್ಲಿ ಹೋದ್ರೆ ಬಹಳ, ನಾವ್ ಅಲ್ಲಿ ಬೇಡರಹಟ್ಟಿಗೆ ಅಲ್ಲಿ ಪ್ರವಚನಕ್ಕೆ ಹೋಗ್ತಾ ಇದ್ದೀವಿ. ಅಂತಹ ಪೂಜರು ಬಹಳ ಚಂದ ಸುಂದರವಾಗಿ ನಮ್ಮ ದರೂರ ಶಂಭುಲಿಂಗನ ಆಶ್ರಮದಲ್ಲಿ ಕೂಡ ಬಹಳ ಅವ್ರು ಬರ್ತಾ ಇದ್ದಾರೆ. ಪೂಜ್ಯ ಅಪ್ಪಂಗಳ ಅಂತವರನ್ನು ಗುರುತಿ 3-4 ವರ್ಷ ಆಯ್ತು. ಅವ್ರು ಅಷ್ಟು ದೂರ ಇದ್ರು ಕರೆಸಿ ಅವ್ರಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತವ್ರ ಮಾತುಗಳನ್ನ ನಾವು ನೀವು ಕೇಳೋಣ. ಅವ್ರು ತಮ್ಮ ಅನುಭವವನ್ನು ಸಭೆಗೆ ದಯಪಾಲಿಸಲು ಅವರಲ್ಲಿ ಪ್ರಾರ್ಥನೆ.